ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ಮನೆಯಲ್ಲಿ ಸುಲಭವಾಗಿ ಬೆಣ್ಣೆ ಹೆಂಗೆ ಮಾಡಬೇಕು ಅಂತ ನೋಡೋಣ. ಒಂದು ಡೈಲಿ 1 ಲೀಟ್ರ್ ಹಾಲು ತೊಗೊಂಡಿದ್ರೆ ಅದರಲ್ಲಿ ಕೆನೆನ ಎತ್ತಿಟ್ಟು ಎತ್ತಿಟ್ಟು ಒಂದು ವಾರಕ್ಕೆ ಬೆಣ್ಣೆ ಮಾಡ್ಕೋಬೋದು. ಇವಾಗ ಆ ಬಾಕ್ಸಿಂದ ಮಿಕ್ಸಿಗೆ ಬೆಣ್ಣೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಡಬ್ಬಿಗೆ ಹತ್ತಿರೋದೆಲ್ಲ ಹಾಕೋಬೇಕು. ನೀಟಾಗಿ ಅದರಲ್ಲಿರೋದು ಹಾಕ್ಕೊಂಡು ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಕಾಗ ಒಂದೇ ಟೈಮು ಫಾಸ್ಟಾಗಿ ಮಾಡಬಾರ್ದು. ಸ್ವಲ್ಪ ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು ಮಾಡಬೇಕು. ಆನ್ ಮಾಡೋದು, ಆಫ್ ಮಾಡೋದು ಮಾಡಿದರೆ ಅದು ಬೇಗ ಬೆಣ್ಣೆ ರೆಡಿ ಆಗುತ್ತೆ, ಇಲ್ಲಾಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಇವಾಗ ನಾನು ನೋಡಿ ಮತ್ತೆ ಆಫ್ ಮಾಡೋದು, ಆನ್ ಮಾಡೋದು ಮಾಡೋದು. ಇನ್ನೊಂದು, ಯಾವುದೇ ಕೆಲಸಗಳನ್ನು ಮಾಡಿದರೂ ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ಯಾಕಂದರೆ ಯಾವುದೇ ಕೆಲಸ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ರೆಡಿ ಆಗೋ ಥರ ನೋಡ್ಕೋಬೇಕು. ಇವಾಗ ನಾನು ಅದನ್ನು ಮತ್ತೆ ರೆಡಿ ಆಗೈತೆ ಇಲ್ಲ ಅಂತ ಅದು ಬಾಕ್ಸಿಗೆ ಮಿಕ್ಸಿ ಜಾರಿಗೆ ಹತ್ತಿರೋದೆಲ್ಲ ನೀಟಾಗಿ ತೆಗೆದು ಇಡ್ತಾಯಿದ್ದೀನಿ. ಇಟ್ಟು ನಂತರ ಇನ್ನೊಂದು ಟೈಮು ಫಾಸ್ಟಾಗಿ ಮಾಡ್ತೀನಿ. ಇವಾಗ ಆಲ್ರೆಡಿ ಎಲ್ಲ ಬೆಣ್ಣೆ ರೆಡಿಯಾಗಿದೆ. ಇನ್ನೊಂದು ಟೈಮ್ ಮಾಡಿದರೆ ಅವಾಗೆಲ್ಲ ಫುಲ್ಲು ಬೆಣ್ಣೆ ಮಿಕ್ಸಿಲೇ ರೆಡಿಯಾಗಿರುತ್ತೆ. ಇವಾಗ ಅದನ್ನು ನೀಟಾಗಿ ಅದಕ್ಕೆ ಹತ್ತಿರೋದೆಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿದ ನಂತರ ಅದನ್ನೆಲ್ಲ ಎತ್ತಿ ಇಟ್ಕೊಂಡು ಇವಾಗ ಇನ್ನೊಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ನಾವು ಮಿಕ್ಸಿ ಮಾಡಿರ್ತೀವಲ್ಲ ಅದನ್ನು ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿ, ಮಿಕ್ಸಿ ಜಾರಿಗೆ ನೀರು ಹಾಕಿ ಅದನ್ನು ನೀಟಾಗಿ ತೆಗೆದು ಅದಕ್ಕೆ ಹಾಕಿದರೆ ನಮ್ಮ ಬೆಣ್ಣೆ ರೆಡಿಯಾಗಿರುತ್ತೆ. ಯಾರು ಒಂದು ವಾರ ಪೂರ್ಣ ಹಾಲು ತೊಗೊಂಡು, ಡೈಲಿ ಹಾಲು ತೊಗೊಂಡು ಒಂದು ವಾರದ ಪೂರ್ಣ ಕೆನೆನ ಎತ್ತಿಟ್ಕೊಂಡು ಇದೇ ಥರ ಸುಲಭವಾಗಿ ಮನೆಯಲ್ಲೇ ಬೆಣ್ಣೆ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಬೆಣ್ಣೆ ಎಲ್ಲ ಪಾತ್ರೆಯೊಳಗೆ ರೆಡಿ ಆಗೈತೆ. ಅದನ್ನು ನಾನು ಇನ್ನೊಂದು ಪಾತ್ರೆಗೆ ಎತ್ತಿ ಇಟ್ಕೋತೀನಿ. ಇವಾಗ ನೋಡಿ ರೆಡಿಯಾಗಿದೆ. ಅದನ್ನು ಸ್ವಲ್ಪ ಹಿಂಗೆ ಟರ್ನ್ ಮಾಡಿದರೆ ನೀಟಾಗಿ ಬೆಣ್ಣೆ ಬರುತ್ತೆ. ಹತ್ತತ್ರ 1/4 kg ಬೆಣ್ಣೆ ಒಂದು ವಾರಕ್ಕೆ ರೆಡಿ ಆಗುತ್ತೆ. ಹಾಕೋತಾ ಇದ್ದೀನಿ ನೋಡಿ ನಾನು. ಇದೇ ಥರ ಹಾಕೋಬೇಕು. ಹಾಕ್ಕೊಂಡು ಅದು ಸೈಡಿಗೆ ಹತ್ತಿರೋದೆಲ್ಲ ನೀಟಾಗಿ ಒಂದು ಕಡೆ ಹಾಕಿ ಅದರಲ್ಲಿರೋ ಮಜ್ಜಿಗೆನ ತೆಗಿಬೇಕು. Thank you. ಇವಾಗ ಬೆಣ್ಣೆ ರೆಡಿ ಆಯಿತು. ಮತ್ತೆ ಸಿಗೋಣ.